ಹರಿ ಓಂ ಮಹಾಗಣಪತಯೇ ನಮೋ ನಮಃ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಬಂಧುಗಳಿಗೆ ನಾರಾಯಣ ಗುರೂಜಿ ಅವರಿಂದ ಅನಂತ ನಮಸ್ಕಾರಗಳು. ದಧಿಶಂಖ ತುಷಾರಾಭಂ ಕ್ಷೀರೋದಾವರ್ಣ ಸಮಂ ನಮಾಮಿ ಶಶಿನಂ ಸೋಮಂ ಸಂಭವಂ ಮೃಕಟಭೂಷಣಂ. ಹರಿ ಓಂ ಮಹಾಗಣಪತಯೇ ನಮೋ ನಮಃ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಜನತೆಗೆ ನಾರಾಯಣ ಗುರೂಜಿ ಅವರಿಂದ ಅನಂತ ನಮಸ್ಕಾರಗಳು. ದಧಿಶಂಖ ತುಷಾರಾಭಂ ಕ್ಷೀರೋದಾವರ್ಣ ಸಮಮಂ ನಮಾಮಿ ಶೇಷನಂ ಸೋಮಂ ಸಂಭವಂ ಮೃಕಟಭೂಷಣಂ. ಶ್ರೀಶಕೆ ಸಾವಿರದ ಒಂಬೈನೂರ ನಲವತ್ತೈದು ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ ಕೃಷ್ಣ ಪಕ್ಷ, ಚೌತಿ, ಸೋಮವಾರ, ಹುಬ್ಬಾ ನಕ್ಷತ್ರ, ಸಿಂಹರಾಶಿ, ಶೋಭನ ನಾಮಯೋಗ, ಭವಕರಣ. ತಾರೀಕು ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ. ಈ ದಿನದ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೇಷರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಇವತ್ತಿನ ದಿನ ಇವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಶುಭದಾಯಕವಾಗಿರುತ್ತೆ. ಹಾಗೂ ಇವರು ತಂದೆಯೊಡನೆ ಸ್ವಲ್ಪ ವಿರೋಧ ಭಾವದ ಭಾವವನ್ನು ತಾಳ್ಕೊಂಡಿರ್ತಾರೆ. ಆದ್ದರಿಂದ ತಂದೆ ತಾಯಿಯವರ ಆಶೀರ್ವಾದವನ್ನು ಇವರು ಪಡ್ಕೊಂಡು ಮುಂದೆ ಹೋದಲ್ಲಿ ಸಮಸ್ತ ಕಾರ್ಯಗಳಿಗೆ ಇವರಿಗೆ ಜಯ ಸಿಗುತ್ತೆ. ಮತ್ತು ಕೆಲವು ಕೆಲಸಗಳಲ್ಲಿ ಆಲಸ್ಯಗಳು ಇವರಲ್ಲಿ ಇರುತ್ತೆ. ಆದರೆ ಅದಕ್ಕೋಸ್ಕರ ಶನಿ ಏಕಾದಶದಲ್ಲಿ ಇರೋದರಿಂದ ಗೋಚರಿಯಲ್ಲಿ ಈ ಸಮಸ್ಯೆಗಳು ಉದ್ಭವಿಸ್ತವೆ. ಕೆಲವರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಅಂಥವರು ಅಲ್ಲಿ ಇರುವಂತಹ ತಮಗೆ ಹತ್ತಿರವಾಗಿ ಇರುವಂತಹ ಆಂಜನೇಯ ಅಥವಾ ದುರ್ಗಿಯನ್ನು ನೆನೆಸ್ಕೊಂಡು ಹೋದಲ್ಲಿ ಈ ಸಮಸ್ಯೆಗಳು ದೂರ ಆಗ್ತವೆ. ಇಂದಿನ ಕೆಲಸಗಳಲ್ಲಿ ಇವರಿಗೆ ಯಾವ ತೊಂದರೆಗಳು ಬರಲ್ಲ. ಸಂಪತ್ತಿನಲ್ಲಿ ಅಭಿವೃದ್ಧಿ, ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗುತ್ತೆ. ಕೃಷಿಕರಿಗೆ ಸ್ವಲ್ಪ ಕಠಿಣವಾಗಿ ಈ ದಿನ ಇರುತ್ತೆ. ಆದರೂ ಸಹ ಇವರಿಗೆ ಯಾವ ತೊಂದರೆಗಳು ಆಗದೇ ಇರೋ ಹಾಗೆ ಗಣೇಶನ ಆಶೀರ್ವಾದದಿಂದ ರಕ್ಷಣೆ ಸಿಗುತ್ತೆ. ದಯವಿಟ್ಟು ಗಣೇಶನ ಆಶೀರ್ವಾದವನ್ನು ಪಡ್ಕೊಂಡು ಮುಂದಡಿ ಇಟ್ಕೊಂಡು ನಡ್ಕೊಂಡು ಹೋಗಿ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಇವತ್ತಿನ ದಿನ ಏನೋ ಅಂಥ ಸಮಸ್ಯೆಗಳು ಬರಲ್ಲ. ವೃಷಭ ರಾಶಿ. ಈ ರಾಶಿಯವರಿಗೆ ಇವತ್ತಿನ ದಿನ ಐದು ಗ್ರಹಗಳು ಶುಭದಾಯಕವಾಗಿದ್ದು ಸಮಸ್ತ ವೈರಿಗಳು, ಇವರಿಗೆ ಇರುವಂಥ ವೈರಿಗಳು ಅವರಿಂದಲೇ ಅವರು ನಾಶ ಆಗ್ತಾರೆ. ಇವರ ವೈರಿಗಳು ಏನೋ ಒಂದು ಕಷ್ಟಕ್ಕೆ ಗುರಿಯಾಗಿಬಿಟ್ಟು ಸಮಸ್ಯೆಯನ್ನು ಅನುಭವಿಸ್ತಾ ನೋವನ್ನು ತಿಂತಾ ಇರ್ತಾರೆ. ಹಾಗೂ ಇವರು ಕೈಗೊಂಡ ಎಲ್ಲ ಕಾರ್ಯಗಳು ಇವತ್ತಿನ ದಿನ ಪೂರ್ಣವಾಗಿ ಪೂರ್ತಿಯಾಗಿ ಇವರಿಗೆ ಫಲದಾಯಕವಾಗಿರುತ್ತೆ. ಹಾಗೂ ಉದ್ಯೋಗದಲ್ಲಿ ಅಭಿವೃದ್ಧಿ, ಸಂಪತ್ತಿನಲ್ಲಿ ಅಭಿವೃದ್ಧಿ ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಇವರಿಗೆ ಸಿಗುತ್ತೆ. ವಿದ್ಯಾಕ್ಷೇತ್ರದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಶುಭ ಸಂದೇಶ ಇವತ್ತು ಸಿಗುತ್ತೆ. ಏನೂ ತೊಂದರೆ ಇಲ್ಲ, ಚೆನ್ನಾಗಿರಿ, ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಅತಿ ಉಪಯುಕ್ತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಅದರಿಂದ ಮುಂದಡಿ ಇಡಿ, ಚೆನ್ನಾಗಿರ್ತೀರ.
ಮಿಥುನ ರಾಶಿ. ಈ ರಾಶಿಯವರಿಗೆ ನಾಲ್ಕು ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಸಂಪತ್ತಿಗೆ ಅಭಿವೃದ್ಧಿ ಮತ್ತು ಸಾಹಸಗಳಿಗೆ ಅಭಿವೃದ್ಧಿ, ಯಾವತ್ತೂ ಆಗದೇ ಇರುವಂಥ ಕೆಲಸಗಳು ಇವತ್ತು ಆಗಿಬಿಡ್ತವೆ. ಈ ರೀತಿ ಇರುವಂಥ ಒಂದು ಸನ್ನಿವೇಶ ಇದೆ. ಗುರುದೇವತಾ ಆರಾಧನೆಯನ್ನು ಮಾಡೋದಲ್ಲಿ, ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆಯನ್ನು ಮಾಡೋದಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲದೇ ಇರೋ ರೀತಿಯಲ್ಲಿ ರಕ್ಷಣೆ ಮಾಡಿಬಿಟ್ಟು ಅವ್ರು ಮಾಡ್ತಾ ಇರುವಂಥ ಕೆಲಸಗಳಿಗೆ ಪೂರ್ತಿಯಾಗಿ ಯಶಸ್ಸನ್ನು ಕೊ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸ್ವಾಮಿಗಳು ಪೂರೈಸಿಕೊಡ್ತಾರೆ. ಹಾಗೂ ಶ್ರೀ ದೇವತಾ ಕಾರ್ಯಗಳಿಗೆ ಅನುಗ್ರಹಗಳು ತುಂಬ ಚೆನ್ನಾಗಿವೆ. ಆದ್ದರಿಂದ ಇವರು ತೀರ್ಥಕ್ಷೇತ್ರ ದರ್ಶನ, ಒಳ್ಳೊಳ್ಳೆ ಶುಭ ಸ ಸುದ್ದಿಗಳು, ಮನೆಯಲ್ಲಿ ಶುಭ ಕಾರ್ಯಗಳು ಇಂಥವಿರ್ತವೆ. ಉತ್ತಮವಾದ ಭೋಜನ ಇವುಗಳಿಗೆಲ್ಲ ತುಂಬ ಅವಕಾಶ ಇದೆ. ದಾಂಪತ್ಯ ಜೀವನದಲ್ಲಿ ಏನೂ ಕೊರತೆಗಳಿಲ್ಲ. ಸುಖ ಸಂತೋಷ ನೆಮ್ಮದಿ ಇವರನ್ನು ಇವತ್ತಿನ ದಿನ ಪಡ್ಕೊಂಡಿರ್ತಾರೆ. ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ವೈರಿಗಳು ಆಗಾಗ ಕಾಡ್ತಾ ಇರ್ತವೆ. ಕಾಲಿಗೆ ನೋವು, ಕೈಗೆ ನೋವು, ವಾಂತಿ, ಭೇದಿ ಇವುಗಳಿಗೂ ಒಂದು ಅವಕಾಶ ಇದೆ. ಆದರೆ ಇವರು ಗಣೇಶನ ಆರಾಧನೆಯಿಂದ ವೈರಿಯನ್ನು ಇವರಿಂದಲೇ ಈ ಒಂದು ಗಣೇಶನ ಆರಾಧನೆಯಿಂದ ಆರಾಧನೆಯಿಂದ ಅವರಿಂದಲೇ ಅವರು ನಾಶ ಆಗ್ತಾರೆ. ಹಾಗೂ ಶನಿ ಸಂಬಂಧ ದೋಷ ಇರೋದ್ರಿಂದ ನೋವುಗಳಿಗೆ ಸಾಮಾನ್ಯವಾಗಿ ಒಂದು ಶಿವನ ಆರಾಧನೆ ಅಥವಾ ಶನಿದೇವರ ಆರಾಧನೆಯನ್ನು ಮಾಡಿದಲ್ಲಿ ಆ ನೋವುಗಳನ್ನು ಕಮ್ಮಿ ಮಾಡ್ಕೋಬೋದು. ಉತ್ತಮವಾದ ಕೃಷಿ ಫಲಗಳು ಇಂದಿನ ದಿನ ಇವರಿಗೆ ಸಿಗುತ್ತೆ. ಕೃಷಿ ಕ್ಷೇತ್ರದಿಂದ ಬಂದಂತಹ ವಸ್ತುಗಳಿಗೆ ಇವತ್ತಿನ ದಿನ ಉತ್ತಮವಾದ ಬೆಲೆ ಸಿಗುತ್ತೆ. ಇವತ್ತಿನ ದಿನ ಅದರ ಬಗ್ಗೆ ವ್ಯವಹಾರವನ್ನು ಮುಂದುವರಿಸಿ ಒಳ್ಳೆಯದಾಗುತ್ತೆ. ಸಿಂಹರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ತಂದೆ ತಾಯಿಯೊಡನೆ ತಂದೆ ತಾಯಿಯಂದಿರಲ್ಲಿ ಇವರಿಗೆ ಮನಸ್ತಾಪಗಳು, ದ್ವೇಷಗಳು ಉದ್ಭವಿಸ್ತವೆ, ಕಲಹಗಳು ಉದ್ಭವಿಸ್ತವೆ. ಆದರೂ ಸಹ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ಹೋದಲ್ಲಿ ಇವರಿಗೆ ಯಾವ ಸಮಸ್ಯೆನೂ ಬರಲ್ಲ. ಧನ ಸಂಪತ್ತಿನಲ್ಲಿ ಅಭಿವೃದ್ಧಿ, ಭೂಕ್ಷೇತ್ರದಿಂದ ಅಭಿವೃದ್ಧಿ, ಯಾವುದೋ ಒಂದು ಜಾಗ ಸೈಟು ಖರೀದಿ ಮಾಡುವಂಥ ವಿಚಾರ ಇದೆ. ಅದು ಇವತ್ತಿನ ದಿನ ನೀವು ಮುಂದುವರಿಸಿದರೆ ಈ ಕೆಲಸಗಳು ಸಲೀಸಾಗಿ ನಿಮ್ಮ ಕೆಲಸಗಳು ಆಗ್ತವೆ. ಧನ ಸಂಪತ್ತಿಗೂ ಅಭಿವೃ ಅನುಕೂಲಗಳು ಒದಗಿ ಬಂದು ನಿಮ್ಮ ಕೆಲಸಗಳು ಪೂರೈಸ್ತವೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಸಮಸ್ತ ಶತ್ರುಗಳು ನಾಶ ಆಗ್ತವೆ ಹಾಗೂ ಸಾಹಸದಿಂದ ಎಲ್ಲ ಕೆಲಸಗಳನ್ನು ಇವರು ಪೂರೈಸ್ಬೋದು. ಕೃಷಿ ಕ್ಷೇತ್ರದಲ್ಲಿ ಹೆಚ್ಚಿನ ಶ್ರಮಗಳು ಬೇಕಾಗ್ತವೆ. ಕೃಷಿ ಕ್ಷೇತ್ರದಿಂದ ಲಾಭ ಇದೆ ಹಾಗೂ ಬಂಧು ಬಳಗದವರಿಂದ ಸುಖ ಸಂತೋಷ ನೆಮ್ಮದಿಯನ್ನು ಹೊಂದಿಕೊಂಡು ಕುಟುಂಬದಲ್ಲಿ ಬಾಳುವಂಥ ಅವಕಾಶ ಇವತ್ತಿನದು. ತುಲಾರಾಶಿ. ಈ ರಾಶಿಯವರಿಗೆ ಇವತ್ತಿನ ದಿನ ಶುಭ ಸುದ್ದಿ, ಶುಭ ಸಂದೇಶವು ಬರುವಂಥ ಒಂದು ಒಳ್ಳೆಯ ದಿನ ಆಗಿದೆ. ಸಪ್ತಮದಲ್ಲಿ ಗುರು ಯಾವುದೇ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಕೊಡ್ತಾನೆ. ಷಷ್ಠದಲ್ಲಿ ರಾಹು ಇದ್ದಾನೆ. ಇವುಗಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ವೈರಿನಾಶ. ಏಕಾದಶದಲ್ಲಿ ಚಂದ್ರ ಸಿಂಹರಾಶಿಯಲ್ಲೇ ಇರೋದ್ರಿಂದ ಮನಸೋಭಿಷ್ಟ ಫಲ ಸಿದ್ಧಿರಸ್ತು, ಅಂದರೆ ಮನಸ್ಸಿಗೆ ಏನು ಬೇಕಾಗಿದೆಯೋ ಆ ರೀತಿ ಒಂದು ಸುಖ ಸಂತೋಷವನ್ನು ಪಡ್ಕೊಳ್ಳುವಂಥದ್ದು, ಇಷ್ಟದಾಯಕವಾದಂಥ ವಸ್ತುಗಳನ್ನು ಪಡ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಇರುವಂಥ ಇವರ ಈ ದಿನ ಸಂಪತ್ತಿಗೂ ಅವನ ಆ ಸಂಪತ್ತಿಗೂ ಅಭಿವೃದ್ಧಿಯಾಗಿ ಚೆನ್ನಾಗಿ ನಡ್ಕೊಂಡಿರ್ತಾರೆ. ಕೃಷಿ ಕ್ಷೇತ್ರದಿಂದ ಇವತ್ತಿನ ದಿನ ಅತಿಯಾಗಿ ಲಾಭ ಸಿಗುತ್ತೆ, ಮುಂದುವರ್ಸ್ಕೊಂಡು ಹೋಗಿ.
ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು, ಯಾವತ್ತಿದ್ರೂ ಶನಿ ದೋಷ ಇದ್ದಾಗ ಕಿರಿಕಿರಿಗಳು, ಉಪದ್ರವಗಳು ಕುಟುಂಬದಲ್ಲಿ ಇದ್ದೇ ಇರುತ್ತೆ. ಹೆಂಡತಿಯೊಡನೆ ಕಲಹ, ತಂದೆ ತಾಯಿಗಳೊಡನೆ ಕಲಹ, ಅವರಿಂದ ವಿರೋಧಗಳು, ಬಂಧು ಬಾಂಧವರಿಂದ ವಿರೋಧಗಳು. ನೀವು ಕಾಸು ಕೊಟ್ಟರೆ ನೀವು ಒಳ್ಳೆಯವರು, ಕಾಸು ಕೊಡದೇ ಇದ್ದರೆ ನೀವು ಕೆಟ್ಟವರು, ಈ ರೀತಿ ಭಾವನೆಗಳಾಗ್ತವೆ. ಇದು ಮತ್ತು ಈ ರಾಶಿಯವರು ದುಡ್ಡು ಕೊಟ್ಟು ಕಾಸು ಕೊಟ್ಟು ಬೇರೆಯವರಿಗೆ ಶತ್ರುಗಳನ್ನು ತಾವೇ ಸೃಷ್ಟಿ ಮಾಡ್ಕೊಳ್ತಾರೆ, ಅವರೇ ನಿಮ್ಮ ವಿರೋಧಿಗಳಾಗ್ತಾರೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಯಾರಿಗೆ ದುಡ್ಡು ಕಾಸು ಕೊಡೋದಕ್ಕಿಂತ ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಂಡಿರೋದು ಒಳ್ಳೆಯದು. ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಇವತ್ತು ಫಲದಾಯಕವಾಗಿಲ್ಲ. ಶತ್ರುಗಳಿಂದ ಕಿರಿಕಿರಿ, ಉಪದ್ರವಗಳು, ಉಪಟಳಗಳು ಜಾಸ್ತಿ ಇರ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕಿರಿಕಿರಿಗಳು ಜಾಸ್ತಿ ಆಗ್ತಾ ಇರ್ತವೆ. ಹಾಗಂತ ಉದ್ಯೋಗ ಬದಲಾವಣೆ ಮಾಡುವಂಥ ವಿಚಾರಗಳು ನಿಮ್ಮಲ್ಲಿ ಇರ್ತವೆ. ಉದ್ಯೋಗವನ್ನು ಬದಲಾವಣೆಗಳನ್ನು ಮಾಡಬೇಡಿ, ಇರುವಂತಹ ಉದ್ಯೋಗವನ್ನು ಮುಂದುವರಿಸ್ಕೊಂಡು ಹೋಗಿ. ಧನುರಾಶಿ. ಈ ರಾಶಿಯವರಿಗೆ ಗುರು ಶ್ರೇಷ್ಠನಾಗಿದ್ದಾಗ ಯಾವ ಸಮಸ್ಯೆಗಳು ಬಂದ್ರೂ ಗುರುದೇವರು ಸರ್ವತಃ ರಕ್ಷಣೆಯನ್ನು ಮಾಡಿ ಕಾಪಾಡ್ತಾನೆ. ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗುತ್ತೆ. ಮಧ್ಯಮ ತರಗತಿಯಲ್ಲಿ ಜೀವನ ಇವತ್ತಿನದ ಇವರದಾಗಿರುತ್ತೆ. ಸುಖವನ್ನು ಪಡ್ಕೊಳ್ತಾರೆ, ಲಾಭವನ್ನು ಪಡ್ಕೊಳ್ತಾರೆ. ಇಷ್ಟ ಇರುವಂತಹ ಯಾವುದೋ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಇವತ್ತು ಇವರು ಸಾಧಿಸ್ತಾರೆ. ಮಕರ ರಾಶಿ. ಈ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭದಾಯಕವಾಗಿದ್ದು, ಇವರಿಗೆ ಸಾಮಾನ್ಯವಾಗಿ ನೋವುಗಳು ಜಾಸ್ತಿ ಇವತ್ತಿನ ದಿನ, ಕಳ್ಕೊಳ್ಳೋದು ಜಾಸ್ತಿ ಇರುತ್ತೆ. ಯಾವುದೋ ಒಂದು ವಸ್ತುವನ್ನು ಅಥವಾ ಹಣವನ್ನು ಕಳ್ಕೊಳ್ಳುವಂಥ ವಿಚಾರ ಅಂದರೆ ಕಳ್ಕೊಳ್ಳುವಂಥ ದಿನ ಇವತ್ತಿನದಾಗಿರುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಸಹೋದರ ಬಂಧುಗಳಿಂದ ಸ್ವಲ್ಪ ಆಲಸ್ಯವನ್ನು ಮಾಡಬೇಡಿ, ಅವರ ಜೊತೆಯೂ ಸ್ವಲ್ಪ ಚೆನ್ನಾಗಿರಿ, ಜಾಗೃತರು ಆಗಿರಿ. ಹಾಗೂ ನಿಮಗೆ ಶರೀರ ವೇದನೆಗಳು ಜಾಸ್ತಿ ಇರ್ತವೆ. ಇದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಶ್ರೀ ಶನಿದೇವರಾದ ಶನಿದೇವರ ಆರಾಧನೆ ಹಾಗೂ ಶಿವನ ಆರಾಧನೆ ಇವನ್ನು ಮಾಡೋದಲ್ಲಿ ಆ ಒಂದು ದೋಷವನ್ನು ಕಮ್ಮಿ ಮಾಡ್ಕೋಬೋದು. ಇನ್ನು ಕುಂಭರಾಶಿ. ಯಾವ ಕೆಲಸದಲ್ಲೂ ಕೈ ಹಾಕಿದರೂ ಇವರಿಗೆ ಶುಭದಾಯಕವಾಗಿರುವಂಥ ಇವತ್ತಿನ ಈ ದಿನ. ಶನಿ ದೋಷ ಇದೆ, ಆದ್ರೂ ಉಪದ್ರವಗಳು ಇದರ್ ಇರ್ತವೆ. ಆದರೂ ಸಾಹಸ, ಶೌರ್ಯ ಇವೆಲ್ಲ ಚೆನ್ನಾಗಿರುತ್ತೆ. ಮತ್ತು ಮೇಲಾಗಿ ಇವರಿಗೆ ಎಲ್ಲೇ ಕೈ ಹಾಕಿದರೂ ಇವತ್ತಿನ ದಿನ ಸಂಪತ್ತಿಗೆ ಯಾವ ತೊಂದರೆಯೂ ಬರಲ್ಲ. ಬರುವಂಥದ್ದು ಬಂದಿರುತ್ತೆ. ನಿಮ್ಮ ಕೈಗೆ ಬರುವಾಗ ನಿಮ್ಮ ನೀವು ಸ್ಥಾನದಲ್ಲಿ ಇರುವಂಥ ನಿಮ್ಮ ದೇವರನ್ನು ಧ್ಯಾನ ಮಾಡಿ, ಆವಾಗ ನಿಮ್ಮ ಹಣಕಾಸುಗಳು ನಿಮ್ಮ ಕೈ ಚೆನ್ನಾಗಿ ಸೇರುತ್ತೆ. ಒಂದು ಕೃಷಿ ಭೂಮಿಯಿಂದ ಹೇರಳ ಲಾಭ, ಒಂದು ಸೈಟು, ಜಾಗ, ಮನೆ ಇವುಗಳಿಂದ ತುಂಬ ಅಭಿವೃದ್ಧಿ ಲಾಭದಾಯಕವಾಗಿರುವಂತಹ ಇವತ್ತಿನ ಈ ದಿನದಲ್ಲಿ ಒಂದು ಮನೆಯನ್ನು ಖರೀದಿ ಮಾಡೋದು, ಸೈಟನ್ನು ಖರೀದಿ ಮಾಡೋದು ಇಂಥವನ್ನು ಮಾಡಿ ಚೆನ್ನಾಗಿರ್ತೀರ. ಮೀನರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು, ಶನಿ ದೋಷ ಇರೋದರಿಂದ ಇವರಿಗೆ ಕಿರಿಕಿರಿ, ಉಪದ್ರವ, ಮನಸ್ಸು ಅಷ್ಟು ಸರಿ ಇರಲ್ಲ, ಚಂಚಲತೆಗಳಿಗೆ ಅವಕಾಶ ಆಗುತ್ತೆ. ಮನೆಯಲ್ಲಿ ತಂದೆ ತಾಯಿಗಳಿಂದ ಇವರಿಗೆ ನೋವಾಗುತ್ತೆ, ತಂದೆ ತಾಯಿಗಳಿಂದ ಬೈಗಳು ತಗೊಳ್ತಾರೆ ಹಾಗೂ ಅಪಕೀರ್ತಿಗೆ ಒಂದು ಇವತ್ತಿನ ದಿನ ಅವಕಾಶ ಇದೆ. ಸ್ವಲ್ಪ ಜಾಗೃತರಾಗಿರಿ. ಮಾತೃದೇವೋ ಭವ. ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ನೀವು ಎಲ್ಲೇ ಹೋದ್ರೂ ಆ ಬರುವಂಥ ದೋಷಗಳು ನಿಮ್ಮಿಂದ ನೀವೇ ದೂರ ಮಾಡ್ಕೋಬೋದು. ಸ್ಥಾನದಲ್ಲಿ ಇರುವಂತಹ ಹೆಣ್ಣು ದೇವತೆಯನ್ನು ಆರಾಧನೆಯನ್ನೇ ಮಾಡಿ ಅದರಿಂದ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿ. ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೂ ಹಾಗೆ ಒಂದು ಅಸಡ್ಡೆ, ಓದೋದಕ್ಕೂ ಮನಸ್ಸು ಬರಲ್ಲ, ಈ ರೀತಿಯಾಗಿ ಇರುತ್ತೆ. ಆದರೂ ಸಹ ನಿಮ್ಮ ಕುಲದೇವತೆಯನ್ನು ಧ್ಯಾನಿಸಿದಲ್ಲಿ ನಿಮಗೆ ಯಾವ ಸಮಸ್ಯೆಗಳು ಬರಲ್ಲ, ಚೆನ್ನಾಗಿರ್ತೀರ, ಒಳ್ಳೆಯದಾಗುತ್ತೆ.
ಸಮಸ್ತ ಜನ ಸುಖಿನೋ ಭವಂತು. ಎಲ್ಲರೂ ಒಳ್ಳೆಯದಾಗಿರಿ.